ಯಪ್ಪ ದೇವ್ರೆ, ಎಲ್ಲ ಕೆಲಸ ಮುಗೀತು. ಇದೊಂದು ಚೂರು ಕಸ ಹೊಡೆದ ಒಂದಿಟ್ಟು ನೆಮ್ಮದಿಯಿಂದ ಕುಂದ್ರುನು. ಮುಂಜಾನೆಗಿಂತ ಮುಕುಳಿ ಉರಿಲ್ ನೋಡು, ಅಟ್ಟ ಕೆಲಸ ಹಿಂದಿಂದ ಹಿಂದಿಂದ. ನಮ್ಮತ್ತೆ ಬೇಕಿ ಅದನ್ನ ಮಾಡ್ಲಿ ಇದನ್ನ ಮಾಡ್ಲಿ ಅಂತ ಹೇಳಿ ತಲೆ ತಿನ್ನಾಕತ್ತಿದ್ಲು. ಈಗ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾಳ. ಚನ್ನಿ ಮಟ್ಟ ಮಕ್ಕೊಂಡು ನಿದ್ದೆ ಹಿಡಿತೈತೆ. ರಾತ್ರಿ ಎಲ್ಲ ಜಯೇ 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 ಜಯ ಅಂತ ಒದರ್ಕೊಂತ ತಿಳಿ ತಿಂತದ್ ನಮ್ಮತ್ತೆ ಒಂದು ಮಕ್ಕೊಂದಾಳು. ನಾನು ಒಂದಿಟ್ಟು ಒಂದು ತಾಸು ಮಕ್ಕೊಂಡು ಬಿಡ್ತಾನೆ. ಮತ್ತೆ ಸಂಜೆಗೆ ನಳ ಬರ್ತವು. ಅವ ಒಬ್ಬ ಕತ್ತಲಾಗಿಂದ ಬರ್ತಾನ ನೀರು. ಸಂಜೆಗೆ ಒಂದಿಟ್ಟು ಬೆಳಕಿರ್ತ ಬಿಟ್ರ ಒಗ್ಯಾನ ಪಗ್ಯಾನ ಇಂಥ ಮಾಡ್ಕೋತೇವನ್ನು. ಹ್ಞೂ ಹ್ಞೂ ಆರೂವರೆ ಏಳು ಗಂಟೆ ಏಳುವರೆ ಏನು ಹ್ಞೂ ಅಟ್ಟಕ್ ಬಿಡ್ತಾನ. ಅಟ್ಟಕ್ ಬಿಟ್ರೆ ಕತ್ತಲ್ದಾಗ ಐತಿ ಒಗಿದೈತೆ ಒಗ್ಯಾನ. ಹೆಂಗ್ ಹಸನ ಆಗ್ಬೇಕು ಏನು, ನೀರು ತುಂಬಿಸಿ ಒಂದಿಟ್ಟು ಓದಾಕತ್ ನೋಡ್. ಅಟ್ಟ ಹೇಳ್ಬೇಕು ಅವ್ನ ನೆಟ್ಟಗ, ಬೆಳಕಿರ್ತ ಬಿಡಪ್ಪ ನೀರು ಅಂತ ಹೇಳಿ. ಜಯಕ್ಕ, ಇಲ್ಲೇದೇನ ನೀನು? ಇವ ನಿನ್ನ ಹುಡ್ಕೊಂಡ್ ಬನ್ನಿ ನೋಡ್ ನಾನು. ಬಾರ ನಿರ್ಮಲ, ಯಾಕ ಏನಾರ ಕೆಲಸ ಇತ್ತನ? ಏನು ಬೇಕಾದ್ ಕೇಳುವ ನಿರ್ಮಲ, ಅದ್ರ ರೊಕ್ಕ ಒಂದ್ ಮಾತು ಕೇಳಬೇಡ ನೋಡುವ. ನನ್ನ ಕಡೆ ಒಂದ್ ರೂಪಾಯಿ ಇಲ್ಲಂಗ ಕೊಡಾಕ. ಹ್ಮ್ ನಂದ ಸಂಘದ್ದು ತುಂಬುದೈತೆ ಯವ್ವ, ಇನ್ ಎರಡ್ ಮೂರ್ ದಿನ ಬಿಟ್ಟು ತುಂಬಕು, ಹೆಂಗ ತುಂಬಲಿ ಅಂತ ಹೇಳಿ ನಾ ಯೋಚನೆ ಮಾಡಾಕತ್ತಾನಿ. ಅದಕ್ವ ರೊಕ್ಕ ಬಿಟ್ಟು ಬೇರೆ ಏನ್ ಬೇಕಾದ್ ಕೇಳು. ಸಕ್ರಿ ಕೇಳು, ಚಾಪುರಿ ಚಾಪುಡಿ ಕೇಳು, ಉಪ್ಪು ಕೇಳು, ಬೇಕಾದ್ ಕೇಳು ಕೊಡ್ತಾನಿ. ನನ್ನ ಮನ್ಯಾಗಿದ್ರು ಕೊಡ್ತಾನಿ, ಇಲ್ಲಂದ್ರ ಇಲ್ಲಂತಾನಿ. ಆದ್ರ ರೊಕ್ಕ ಮಾತ್ರ ಇಲ್ವಾ ನಿರ್ಮಲ. ಏ ಯಾದಲ್ಲ ಜಯಕ್ಕ, ಇವ ರೊಕ್ಕ ಕೇಳಕ್ ಬಂದಿಲ್ ಬಿಡ. ಹ್ಮ್ ಹಂಗಾದ್ರ ಮಾತಾಡು, ಹಂಗಾದ್ರ ನಿಂತ್ ಮಾತಾಡ್ತಾನಿ. ಮತ್ ನೀ ರೊಕ್ಕ ಕೇಳ್ಬೇಕ, ನಾ ಇಲ್ಲ ಅನ್ಬೇಕ. ಅಯ್ಯ ಜಯಕ್ ನೋಡ್ದ ಇದ್ದು ಇಟ್ಕೊಂಡು ಕೊಡ್ಲಿಲ್ಲ ಹಂಗಾರ ಅನ್ಬೇಕ ಅನ್ಬಾರ್ದವ. ನನ್ನ ಕಡೆ ಒಂದ್ ರೂಪಾಯಿ ಇಲ್ಲಿಗ. ಹ್ಮ್ ಅದಕ್ಕೆ ಹೇಳಾಕತ್ತಿದ್ದು. ಅಯ್ಯಯ್ಯ ಹಣೆ ಬಾರ್ ಗಣೇಶ ಚೌತಿ ವ ರೊಕ್ಕದಲ್ಲ ಇವ ಜಯಕ್ಕ, ನಾ ಹೇಳುದು ಕೇಳುಂದಿಟ. ನಿನಗ ಏನೋ ಒಂದು ಇಂಪಾರ್ಟೆಂಟ್ ಹೇಳ್ಬೇಕು. ಹ್ಞೂ ಸಿಕ್ರೇಟ್ ಅದು. ಅದಕ್ಕೆ ಹ್ಞೂ ಏನೋ ಒಂದು ಹೇಳ್ತಾನಿ, ಎದಿ ಗಟ್ಟಿ ಮಾಡ್ಕೊರ ಜಯಕ್ಕ. ನಾವೊಮ್ಮಿಗೆ ಬಂದ್ ವಿಷಯ ಹೇಳ್ಬೇಕ, ನೀ ಎದಿ ಹೊಡ್ಕೊಂಡು ಹ್ಮ್ ಹಾಸ್ಟಾತಂದ್ರ ಏನ್ ಮಾಡ್ಲಿ ಅವ್ವ, ಮತ್ತೆಲ್ಲಾರು ನನ್ನ ಮೇಲೆ ಬಂದ್ರೆ ಏನ್ ಮಾಡ್ಲಿ? ಅದಕ್ಕೆ ನಾ ಹೇಳು ವಿಷಯ ಅಂತದೈತಿ ಮತ್ತ. ಅದಕ್ಕೆ ಈಗ ಹೇಳಾಕತ್ತನಿ, ಎದಿ ಗಟ್ಟಿ ಮಾಡ್ಕೊಂಡು ಕೇಳು. ಅಯ್ಯೋ ದೇವ್ರೆ, ಯಾಕ ನಿರ್ಮಲ ಏನಾತು? ಯಾವ ವಿಷಯವ ನೀ ಹೇಳಾಕತ್ತಿದ್ದು? ಅಲ್ಲ ಅಂತ ಇಂಪಾರ್ಟೆಂಟ್ ನಾ ಎದಿ ಹೊಡ್ಕೊಂತದು ಏನದು ಲಗುನ ಹೇಳು. ನಾ ಹೇಳ್ತೇನಿ, ಅವಸರ ಮಾಡಾಕ್ ಹೋಗ್ಬೇಡ, ಸಮಾಧಾನ ಸಮಾಧಾನ ಇರ್ಬೇಕು. ಅವಸರ ಮಾಡಿ ಎಲ್ಲ ಕೆಡ್ಸ್ಕೊಕ್ ಹೋಗ್ಬೇಡ. ನೀನು ಎಷ್ಟು ಸಮಾಧಾನದಿಂದ ಇದನ್ನ ಬಗೆಹರಿಸ್ತಿ ಅಷ್ಟು ನಿನಗ ಚಲೋ. ಅದಕ್ಕೆ ಹೇಳಾಕತ್ತಿದ್ ನಾನು. ಅಂದ್ರು ಜಯಕ್ಕ ಪಾಪವ, ನನಗರ ಜೀವ ಮರಗಾಕತ್ತತ್ ನೋಡು, ನಿನಗ ಹಿಂಗ ಆಗ್ಬಾರ್ದಿತ್ ಬಿಡು ಪಾಪ. ಏವ ತಾಯಿ ನಿರ್ಮಲ, ಏನ್ ವಿಷಯ ಅನ್ನೋದರ ಹೇಳು. ಆ ಎದಿ ಗಟ್ಟಿ ಮಾಡ್ಕೊಂತಿ, ಸಮಾಧಾನ ಅಂತಿ, ನಿನಗ ಹಿಂಗ ಆಗ್ಬಾರ್ದಿತ್ ಬಿಡು ಅಂತಿ, ಏನ್ ಅನ್ನೋದು ಹೇಳಿ ಮಾತಾಡ್ ನೀನು. ಸುತ್ತಿ ಬೆಳೆಸಿ ಏನ ಅಂತಾರಲ್ಲ, ನನಗ ಜೀವ ಡಗಡಗ ಅನ್ನಕತ್ತಿಲ್ದ, ಎದಿ ಬಡ್ಕೋಕತ್ತತಿ, ಏನ್ ಹೇಳ್ತಾಳ ಅಂತೇಳಿ ಹೇಳೇವ ಏನದ? ಹೇಳಾಕ ಬಂದನೆ ಜಯಕ್ಕ, ನಿನ್ನ ಮುಂದೆ ಹೇಳುವಂತದಿದು, ಮಂದಿ ಮುಂದೆ ಹೇಳಿರಿ ಏನ್ ಉಪಯೋಗ? ನಿಂದ ಇದು ಮ್ಯಾಟರು. ಹ್ಞೂ ಅದಕ್ಕೆ ನಿನಗೆ ಹೇಳಾಕ ಬಂದನಿ, ಕೇಳು, ಸಮಾಧಾನಲೇ ಕೇಳು, ಅವಸರ ಪಡಾಕೋಬೇಡ, ಸಿಟ್ಟು ಮಾಡ್ಕೋಬೇಡ, ಎದಿ ಒಡದ್ ಗಿಡ್ದಿತ್ ಮತ್ತ ಅದಕ್ಕ. ಈಗೇನ ನಿರ್ಮಲ ಹೇಳ್ತೀಯಲ್ಲ ನೀನು, ನನಗೆ ಇಟ್ಟೋತನ ಕೆಲಸ ಮಾಡಿ ಮಾಡಿ ಸಾಕಾಗೈತಿ, ಈಗ ಒಂದಿಟ್ಟು ಕುಂದ್ರಬೇಕಂಗಾರ ನೆಮ್ಮದಿ ಅಂತ ಅಂತೇಳಿ ನಾ ಒಳಗೆ ಹೊಂಟಿದ್ನಿ, ಕಸ ಹೊಡೆದ ನೀ ಬಂದು ನೀ ಒಬ್ಬ ತಿಳಿ ತಿನ್ನಾಕತ್ತಿ. ಈಗ ಹೇಳ್ತೀಯವಲ್ಲೇ, ನಾ ಒಳಗೆ ಹೋಗ್ಲೇನ ಅತ್ತಾಗ? ಅಯ್ಯಯ್ಯ ಹೇಳ್ತೀನಿ ಇವ ಕೇಳಿಲಿ. ಅದು ಜೇಕ, ಈಗ ಹಿಂದ್ಕೊಮ್ ಹೇಳಿದ್ನಿಲ್ಲ ನಿನಗ, ಆ ಜಾಜಿ ಕೂಡ ಶಂಕರಣ್ಣರು ಏನ ನಡೆಸ್ಯಾರು ಒಂದ್ ಕಣ್ಣಿಟ್ಟು ನೋಡ ಜಯಕ್ಕ ಅಂತ ಹೇಳಿದ್ನಿಲ್ಲ, ಅದು ಕರೆ ಆತ್ ನೋಡಂಗಾರ ಈಗ. ಅವತ್ತ ಹೇಳಿರ್ ನೀ ಏನಂದಿ? ಆ ಎಲ್ಲಾರ ಮುಂದೆ ನನ್ ಕೂಡ ಜಗಳ ತೆಗದಿ, ನನ್ನ ಬಾಯಿಗೆ ಬಂದಂಗ ಬೇದಿ, ನಾ ಇಬ್ರು ಗಂಡ ಅಂತ ಚಲೋ ಇರೋದು ನೋಡಕ್ಕಾಗುದಿಲ್ಲ ನಿಮಗ, ಅದಕ್ಕೆ ಹುಳಿ ಹಿಂಡಾಕ್ ಬಂದೀನಿ ಅಂತ ಹೇಳಿ ನನ್ನ ಬೇದಿ ನೀನು. ಆದ್ರೆ ಇವತ್ತು ನಡೆದಿದ್ದಕ್ಕೆ ಏನ್ ಹೇಳ್ತಿ ನೀನು? ನಿರ್ಮಲಾ, ಏನ್ ಹೇಳಾಕತ್ತಿ ನೀನು? ನೆಟ್ಟಗ ಅರ್ಥ ಆಗುವಂಗ ಹೇಳು. ಏನ್ ನಡೀತಿವತ್ತ? ಜಾಜಿಗೆ ನನ್ನ ಗಂಡಗ ಏನ್ ಸಂಬಂಧ? ಏನ್ ನಿಂದು ಹಕೀಕತಿ? ಸಂಬಂಧ ಇರೋದಕ್ಕ ಮಾತಾಡಕ್ ಬಂದನೆ ಜಯಕ್ಕ ನಾನು. ಸಂಬಂಧ ಇರ್ಲಿಕ್ ನಾ ಎದಕ್ ಮಾತಾಡಕ್ ಮಾತಾಡ್ತಿದ್ನಿ? ಹಕೀಕತಿ ಹೇಳ್ತನ್ ಕೇಳಿಲ್ಲಿ. ನಿನ್ನ ಗಂಡ ಶಂಕರಣ್ಣ ಮತ್ತಾಕಿ ಜಾಜಿ ಇಬ್ರು ಇವತ್ತ ಪಾರ್ಕ್ನ್ಯಾಗ ಕುಂತಿದ್ರು. ನಾನು ಕಣ್ಣಾರ ನೋಡೇನಿ ಇಬ್ರು ಕುಚು ಕುಚು ಮಾತಾಡೋದನ್ನ. ಯವ್ವ ಯವ್ವ, ನನ್ನ ಕಣ್ಣಿಲೆ ನೋಡಕ್ಕಾಗ್ಲಿಲ್ಲ, ನನಗ ನಂಬಕ್ಕಾಗ್ಲಿಲ್ಲ ನಮ್ಮ ಶಂಕರಣ್ಣ ಹಿಂಗೆಲ್ಲ ಮಾಡ್ತಾನ ಅಂತ ಹೇಳಿ. ಕರೆಗುನ ಜಯಕ್ಕ ನಾ ಕಣ್ಣಾರ ನೋಡೇನಿ. ಯವ್ವ ಯವ್ವ, ಯಾಡ ಕಣ್ಣು ನೋಡಾಕ್ ಸಾಲಿಲ್ಲ ನೋಡು. ಹ್ಮ್ ಏನ್ ತಾನ ಏನ್ ಕತಿ ನೋಡ್ಬೇಕಿತ್ತು. ನೀ ಏನಾರ ಇದ್ದಿದ್ದೆ ಅಂದ್ರ ದೊಡ್ಡದ ಇವತ್ತೊಂದು ಯುದ್ಧನ ಆಕಿತ್ತಲ್ಲಿ. ಹ್ಮ್ ಹಂಗ ಮಾತಾಡಕತ್ತಿದ್ರವ್ರು. ಏನ್ ಮಾತಾಡಕತ್ತಿದ್ರು? ಏನಂದ್ರ ಜಯಕ್ಕ, ಶಂಕರನ್ ಏನ ಮದ್ವೆ ಆಕೇನಂದ ನೋಡಕಿನ್. ಹ್ಮ್ ಯಾವಾಗ ನನ್ ಮದ್ವಿ ಮಾಡ್ಕೋತೀನಿ ಅಂತ ಕೇಳಾಕತ್ತಿದ್ಲಕ್ಕಿ. ಅವ ಇನ್ನೊಂದ್ ಎರಡ್ ದಿನ ತಡಿ, ಮನ್ಯಾಗ ಹೇಳ್ತಾನಿ, ನಮ್ ಜೈಗೂ ಹೇಳ್ತಾನಿ, ನಮ್ಮ ಅವ್ವಾಗೂ ಹೇಳ್ತಾನಿ, ಅವ್ರನ್ನೆಲ್ಲಾರನು ಒಪ್ಪಿಸಿ ನಿನ್ನ ಮದ್ವಿ ಮಾಡಿ ಕರ್ಕೊಂಡು ಹೋಕೇನಿ ಅಂತ ಹೇಳಾಕತ್ತಿದ್ದ. ಆಕಿ ನನ್ನ ಕಾಯಕಾಗುದಿಲ್ಲ, ಲಗುನ ಕರ್ಕೊಂಡು ಹೋಗಿ ನಿಮ್ಮ ಮನಿಗೆ ಅಂತ ಹೇಳಾಕತ್ತಿದ್ಲು. ಹೂನಯ್ಯವ್ವ, ನಾನು ಕಿವಿಯಾರ ಕೇಳಿಸ್ಕೊಂಡನಿ, ಕಣ್ಣಾರ ನೋಡೇನಿ. ಹ್ಮ್ ಮತ್ತ ಅಯ್ಯಯ್ಯ ಜಯಕ್ಕ, ಮತ್ತ ಅಂತ ಕೇತಿಯಲ್ಲ, ನಾ ಏನ್ ಕತಿ ಹೇಳಾಕತ್ತೇನೇನು? ಯವ್ವ, ಇನ್ನ ಏನೇನೋ ಜಗ್ಗ ಮಾತಾಡಿದ್ರು. ಹ್ಮ್ ಹೋಟೆಲ್ಕ ಊಟಕ್ಕೆ ಹೋದ್ರು ನೋಡು. ಹೋಟೆಲ್ ಕರ್ಕೊಂಡು ಹೋದ ಶಂಕರಣ್ಣಕಿನ ಜಾಜಿನ. ನೀನ್ ಎಂದರ ಒಂದಿನಾರ ಕರ್ಕೊಂಡು ಹೋಗಿದ್ದ? ಹಾ, ಎಲ್ಲಾರ ಕರ್ಕೊಂಡು ಹೋಗಿದ್ದ? ಯವ್ವ, ನೋಡ್ಬೇಕಿತ್ತು ನೀನೊಂದಿಟ. ನನಗರ ರಕ್ತ ಕೊತ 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 ಕುದಿಯಾಕತ್ತಿತ್ತು ನೋಡು. ಏನ್ ಮಾಡ್ಲಿ ಇವ್ರನ್ನಿಬ್ರು ಇಲ್ಲೇ ಅಂತೇಳಿ. ಹ್ಮ್ ಹಂಗೆಲ್ಲ ಮಾಡಾಕತ್ತಿದ್ದ. ಅದಕ್ಕೆ ಯವ್ವ, ಅದನ್ನ ನೋಡ್ದಕ್ಕೆ ಎಲ್ಲಿ ನಿಂತಿಲ್ಲ ನಾನು, ಸೀದಾ ಇಲ್ಲೇ ಬಂದ ನೋಡು. ಮನಿಗೆ ಹೋಗಿ ಬಾಸ್ಕೆಟ್ ಇಟ್ಟಾಕೆ ಮೊದ್ಲು ನಮ್ಮ ಜಯಕ್ಕೆ ಸುದ್ದಿ ಮುಟ್ಟಿಸ್ಬೇಕಂತೇಳಿ ಓಡಿ ಬಂದು ಹೇಳಾಕತ್ತಾನ ನಿನ್ ಮುಂದೆ. ಹ್ಮ್ ಹೌದನ? ಆತನ ಹೇಳಿದ್ದು ಬರೇ ಇಂತಾದ ನೋಡ್ಲಿ ನಿರ್ಮಿನಿಂದ. ಆ ನನ್ನ ಗಂಡನ ನಡಕ ನನ್ನ ನಡಕ ಒಟ್ಟ ಜಗಳ ಹಚ್ಬೇಕಂತ ಕಾಯಕತ್ತಿ ನೀನು. ಮತ್ತೇನ್ ಹೇಳ್ಬೇಕಂತ ಮಾಡಿ? ಆ ಮತ್ತೆ ಹೊಸ ಕತಿ ತಂದಿ ಈಗ ನನ್ನ ಮುಂದೆ ಹೇಳಾಕ? ಹಿಂದ್ಕೊಮ್ಮೆ ನೆಟ್ಟಗ ಹೇಳಿ ನಿನಗ ಸಾಕಾಗಿಲ್ಲ ಅದು? ಆ ಇನ್ನ ಏನ್ ಹೇಳ್ಬೇಕು? ಬರೇ ಇದಕ್ಕ ಕಾಯಕತ್ತಿರ್ತೇನ? ಮನ್ಯಾಗೇನ್ ಹೊರೆ ಬದುಕು ಏನಾರ ಐತಿಲ್ಲ ನಿನಗ? ಬರೇ ಮಂದಿ ಮನ್ಯಾಗ ಜಗಳ ಹಚ್ಚದ ಮಾಡ್ತೀಯ. ನಾನು ಹೋಲ್ ಬಿಡು ಹೋಲ್ ಬಿಡು ಅಂತ ಸುಮ್ನ ಆದಂಗ ಆದಂಗ ಬಾಳ ಮಾತಾಡಕತ್ತಿ ನೀನು. ಒಟ್ಟ ಯಾರದ ಮಂದಿ ಗಂಡ ಹೆಂಡತಿ ಇಬ್ರು ಚಂದಾಗೆ ಇರೋದ್ ನೋಡಾಕ ಆಗುದಿಲ್ಲಲ್ಲ ನಿನಗ? ಒಟ್ಟ ಅವ್ರ ನಡಕ್ ಯಾವಾಗ ಜಗಳ ಹಚ್ಚೇನು, ಯಾವಾಗ ಅವ್ರಿಬ್ರು ಹುಯ್ ಅಂತೇಳಿ ಜಗಳ ಮಾಡುದು ನೋಡೇನು ಅಂತೇಳಿ ಕಾಯ್ತಿರ್ತಿಯಲ್ಲ, ಇದಕ್ಕ ಕಾಯ್ತಿರ್ತೀಯನ ನೀನು? ನಿನಗೆ ಎದಕ್ ಬೇಕಾ ಮಂದಿ ಸುದ್ದಿ? ಆ ಬಾಳ ಆತ ನಿಂದು. ನಾನು ಹೋಗ್ಲಿ ಬಿಡು ಅಂತೇಳಿ ಸುಮ್ನೆ ಆದಂಗ ಆದಂಗ ಬಾಳ ಮಾಡಕತ್ತಿ ನೀನು. ಅಯ್ಯೋ ಅಯ್ಯೋ ದೇವ್ರೇ, ಏನ್ ಅಜಯಕ್ಕ ನೀನು? ಅಲ್ಲ, ನಿನಗ್ ಒಳ್ಳೇದಾಗ್ಲಂತೇಳಿ ನಾ ಹೇಳಾಕ್ ಬಂದ್ರ ನನಗ ತಿರುಗಿ ಮಾತಾಡ್ತೀಯಲ್ಲೇವ ನೀನು? ಅದಕ್ಕ ನೋಡು ಅನ್ನೋದು ಎಲ್ಲಾರು ಹ್ಮ್ ಒಳ್ಳೇದ್ ಮಾಡಾರ್ಗೆ ಕಾಲಿಲ್ಲಿಗ ಅಂತೇಳಿ. ಬೇಡವಾ, ನೀ ಒಳ್ಳೇದ್ ಮಾಡೋದು ಬೇಡ, ಕೆಟ್ಟದ್ ಮಾಡೋದು ಬೇಡ. ನಮ್ಮ ಪಾಡಿಗೆ ನಮ್ಮನ್ ಬಿಡು, ನಿನ್ನ ಪಾಡಿಗೆ ನೀ ಇದ್ ಬಿಡು. ನಿನ್ನ ಕೇಳಾಕ್ ಬಂದಿದ್ದೆ ನಾನು, ಹೇಳ್ಬಾ ಅಂತೇಳಿ. ಹಾ ಸುಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ ಎಲ್ಲಿ ಕತಿ ತಂದಾಣ ಅದನ್ನ. ಬರೇ ನನ್ನ ಗಂಡನ ಮೇಲೆ ಅನುಮಾನ ಪಡೋದ ನೋಡು. ಅಲ್ಲ, ನಾನು ಅನುಮಾನ ಪಡೋದಿಲ್ಲ ನನ್ನ ಗಂಡನ ಮೇಲೆ. ಅಲ್ಲ, ಒಮ್ಮೆ ಪಡ್ತಾನ್ ಬಿಡು, ಅದ್ ಹಂಗ ಇರುದ ಗಂಡ ಹೆಂಡತಿ ನಡಕ್ ಜಗಳದಾಗ. ಹಾ ನೀ ಯಾವ್ಯಾಕೆ ಹೇಳಾಕ ಬಂದಾಳಿ ಓಡಿ. ಏನಾತ ಜಯಕ್ಕ ನಿರ್ಮಲ, ಎದಕ್ ಬಾಯ್ ಮಾಡಾಕತ್ತೀರಿ? ಈಕಿಗೆ ಮಾಡಾಕ ಹೊರೆ ಬದುಕು ಇಲ್ಲ ಗಿರ್ಜಕ್ಕ, ಅದಕ್ಕ ಬಂದಾಳಿಲಿ. ಹ್ಮ್ ಯಾರ ಮನ್ಯಾಗ ಏನ್ ಕಿಡ್ಡಿ ಹಚ್ಲೆ ಅಂತೇಳಿ ಬಂದಾಳ. ನಾ ಕಂಡನೆ ಮೊದ್ಲು ಹಿತ್ಲ್ ಹಿತ್ಲ್ದಾಗ, ಅದಕ್ಕ ಹ್ಮ್ ಬಂದು ಹೇಳಾಕತ್ತಾಳಿಲ್ಲಿ ನನ್ ಗಂಡನ್ ಬಗ್ಗೆ. ಮಾತಾಡು ಮಾತ್ ನೋಡಿಕಿವು. ಆ ನನ್ನ ಗಂಡ ಎಲ್ಲೇ ಪಾರ್ಕ್ನ್ಯಾಗ ಜಾಜಿ ಕುಡ್ ಕುಂತಿದ್ದಂತ, ಆಕಿನ್ ಮದ್ವಿ ಮಾಡ್ಕೊತ ನನ್ನಾಕತ್ತಿದ್ದಂತ, ಹೋಟೆಲ್ಗೆ ಹೋಗಿದ್ರಂತ ಊಟಕ್ಕ, ಹಂಗಾತು ಹಿಂಗಾತು ಅಂತೇಳಿ ಹೇಳಾಕತ್ತಾಳ ನೋಡಿಕಿ ಬಂದು.
ಅಯ್ಯಯ್ಯವ್ವ ಜಯಕ್ಕ, ನಾ ಎದಕ್ ಸುಳ್ಳು ಹೇಳಿ? ಅಲ್ಲ ಸುಳ್ಳು ಹೇಳಿದ್ರೆ ನನಗೇನ್ ಸಿಗ್ತತಿ? ನಾನು ಕಣ್ಣಾರೆ ಕಂಡಿದ್ದನ್ನ ಹೇಳಾಕತ್ತನಿ. ಏನ ನಮ್ಮಾಕಿ ಜಯಕ್ಕ ಆಕಿ ಬಾಳೆ ಇದಾಗಬಾರ್ದು ಅಂತೇಳಿ ಹೇಳಾಕ್ ಬಂದ್ರ ನನಗ ಮಾತಾಡ್ತೀಯಲ್ಲೇವ ನೀನು? ನೋಡು ಹಿಂಗಿರ್ತಾರ ಜನ, ನಿಜ ಹೇಳಿದ್ರು ನಂಬುದಿಲ್ಲ. ಏನ್ ಮಾಡಾಕತ್ತಿ? ಏನೋ ಒಳ್ಳೇದಾಗ್ಲಿ ಅಂತೇಳಿ ನಾ ಹೇಳಾಕ್ ಬಂದ್ರ ನನಗ ತಿರುಗಿ ಬೀಳ್ತಾಳ ನೋಡಿಕಿ ಜಯಕ್ಕ. ಇರ್ಬೇಕು ನಿನ್ನಂತಾಕಿ. ಬ್ಯಾಡ, ನೀ ಒಳ್ಳೇದ್ ಮಾಡುದು ಬೇಡ, ಕೆಟ್ಟದ್ ಮಾಡುದು ಬೇಡ, ನಿಂದೇನೇನು ಬೇಡ ಬೇಡ ನನಗ. ಆ, ನೀನು ಚಾಡಿ ತಂದು ಹೇಳಾಕ ಹೋಗ್ಬೇಡಿಲೆ. ನಿನಗೇನ್ ಬರ್ತತೆ? ನಮ್ಮಿಬ್ಬರನ್ನು ಗಂಡ ಹೆಂಡತಿ ದೂರ ಮಾಡಿದ್ರ ಆ ಹಿಂದಕ್ಕೊಮ್ಮೆ ಅವಾಗೂ ಹಂಗ ಮಾಡಿದಿ, ಈಗ ನೋಡ್ರ ಹಿಂಗ ಮಾತಾಡಕತ್ತಿ. ಬಾಳ ಆತ್ ಬಿಡ ನಿಂದ. ಅಯ್ಯೋ ದೇವ್ರಿ, ಇದ್ದದಿದ್ದಂಗ ಹೇಳಿರ ನೀ ಏನ ಹೆಂಗ್ ಮಾತಾಡ್ತಿಯಲ್ಲ? ನಾ ಹೇಳಾಕತ್ತಿದ್ದು ಕರೆ ಜಯಕ್ಕ, ಒಂದಿಟ್ಟು ಯೋಚನೆ ಮಾಡಿ ನೋಡ್ ನೀನು. ಆ ನಾ ಏನು ಸುಳ್ಳು ಹೇಳಾಕತ್ತಿಲ್ಲ. ಸುಳ್ಳು ಹೇಳಿರ ನನಗೇನು ಏನು ಸಿಗ್ಬೇಕಾಗಿಲ್ಲ. ನನಗೆ ಎದಕ್ ಬೇಕಾಗೈತಿ ನಿಮ್ಮಿಬ್ಬರ ನಡಕ್ ಜಗಳ ಹಚ್ಚುದು? ನಾನು ಮಂದಿ ಚಾಡ ಮಾತಾಡ್ತಾನಿ ಕರೆ, ಆದ್ರ ಇಂಥ ವಿಷಯದಾಗೆಲ್ಲ ನಾನು ಸುಳ್ಳು ಹೇಳುದಿಲ್ಲ ಜಯಕ್ಕ, ಕರೆನ ಹೇಳಾಕತ್ತೀನಿ ನಾನು. ನಾನ್ ನೋಡಿದ್ದು ಶಂಕರಣ್ಣಾರ್ನ ಇವತ್ತು. ಹ್ಞೂ ಪಕ್ಕ ಹೇಳ್ತಾನೆ ನಾನು. ಬೇಕಂದ್ರ ನೋಡು, ನಿಮ್ ಹಿತ್ತಲ್ದಾಗ ಇವತ್ತ ಗುಲಾಬಿ ಹೂವು ಅಳಿತಿಲ್ಲ, ಈಗ ಇಲ್ಲಿಲ್ಲದ ಅದನ್ನ ಶಂಕರಣ್ಣಾರ್ ಹರ್ಕೊಂಡೋಗಿ ಜಾಜಿ ಕೊಟ್ಟಾರ. ನಾನು ನನ್ನ ಕಣ್ಣಾರ ನೋಡೇನಿ. ಇದ ಗಿಡದಂದ ಇದ ಗುಲಾಬಿ ಕಲರ್ ಗುಲಾಬಿದು ಹೂವು ಇರ್ತದಲ್ಲ, ಅದ ಹೂವು ಹ್ಞೂ ಓದ್ ಕೊಡೋದನ್ನ ನಾ ನೋಡೇನಿ ನೋಡು. ನಿನಗಾಗಿ ತಂದನಿದನ ಹೂವು ನಮ್ಮ ಜಯ್ಯಿ ನಮ್ಮವ್ವ ನೀರ್ ಹಾಕಿ ಬೆಳೆಸ್ಯಾರು. ಈ ಹೂ ನೋಡಿದ ಗುಟ್ಲೆ ನೀನ ನೆನಪಾದ ಜಾಜಿ, ನೀನ ಹಾಕೋಬೇಕಿದನ ಹೂವು ಅಂತೇಳಿ ಕೊಟ್ಟಿದ್ದನ್ನ ನಾ ಕಿವ್ಯಾರ ಕೇಳಿಸ್ಕೊಂಡನಿ, ಕಣ್ಣಾರ ನೋಡೇನ್ ಜಯಕ್ಕ. ಹ್ಮ್ ಈಗ ಹೇಳ್ಬಿಟ್ಲಂತ ನಾನು ನಂಬಿಡ್ಬೇಕಂತ. ಬೆಂಡಿ ಈ ಗಿಡದಾಗ ಹೂವು ಅಳಾಕ ಬಿಡುದಿಲ್ಲ ಮಂದಿ. ಯಾ ಯಾ ಬೆಂಡ್ಲಾರ ಹರ್ಕೊಂಡು ಹೋಗಾರ, ಇಲ್ಲಿ ಹಾದ್ ಹೋಗಾರ ಎಲ್ಲಾರು ಕಿತ್ಕೊಂಡಾರ ತೊಗೊಂಡ್ ಹೋಗಿರ್ತಾರ ಅದನ್ನ. ಇದನ್ನ ನಾ ನಂಬಕ? ನನ್ನ ಗಂಡ ಹರ್ಕೊಂಡು ಹೋಗ್ಯಾನ ಇವತ್ತ. ನಾ ಏನು ನೀ ಹೇಳಿದ್ದೆಲ್ಲ ನಂಬಾಕ ನಾ ಹೆಂಗ್ ಕಾಂತ ನಿನ್ ಕಣ್ಣಿಗೆ? ಆ ನನ್ನ ಗಂಡನ ಮೇಲೆ ಅಟ್ಟು ನಂಬಿಕೆ ಇಲ್ಲ ಅಂತ ಮಾಡೇನ? ಏನ ನಾವಿಬ್ರು ಒಳ್ಳೆ ಮಳ್ಳೆ ಜಗಳ ಮಾಡ್ತೀವಿ ಖರೆ, ಭಾಳ ಒದರಾಡ್ತೀವಿ ಖರೆ, ಆದ್ರ ಮಂದಿ ಹೇಳಿದ್ದೆಲ್ಲ ಕೇಳಿ ನನ್ನ ಗಂಡನ ಮೇಲೆ ಅನುಮಾನ ಪಡುವಟ್ಟ ನನ್ನ ಗಂಡನೇನು ನಾನು ಬಿಟ್ಕೊಡುದಿಲ್ಲ. ನನಗ ನನ್ನ ಗಂಡನ ಮೇಲೆ ನಂಬಿಕೆ ಐತಿ, ಅವ ಹಂಗೆಲ್ಲ ಮಾಡುದಿಲ್ಲ. ಏನು ನಾವಿಬ್ರು ಜಗಳ ಮಾಡ್ತೀವಿ ಒದರಾಡ್ತೀವಿ ಅನ್ನೋದಕ್ಕೆ ಹಿಂಗೆಲ್ಲ ಬಂದು ಹೇಳುದು. ಇದ ಹೇಳಿ ಇನ್ನೊಮ್ಮೆ ಏನಾರ ನನಗೆ ಹಿಂಗೆ ಹೇಳಾಕ್ ಬಂದಿ ಮತ್ತೆ ಕತ್ತಿನ ಬೇರೆ ಆಕತಿ ನಿರ್ಮಿ. ಈಗ ಹೇಳಾಕತ್ತ ನಿನಗ. ಬಂದ್ ಬಿಡ್ತಾರ ಬೆಂಡ್ಲ್ಯಾರ. ಯಾರಿಬ್ರು ಗಂಡ ಹೆಂಡತಿ ಚಲೋ ಇರಂಗಿಲ್ಲ ನೋಡು. ನಡಕ್ ಯಾವಾಗ ನಿಂಬಿಯನ್ನು ಹಿಂಡಿ ಜಗಳ ಹಚ್ಚೇನ ಅಂತೇಳಿ ಹೊರೆ ಬದುಕು ಇಲ್ಲಿ ಕಾಣ್ತತಿ ನಿರ್ಮಿಗೆ. ಬರೇ ಇದನ್ನ ಮಾಡ್ತಾಳ ನೋಡು ಇದಾತಿಕಿದ. ನೋಡುವಾಗಿರ್ಜಕ್ಕ, ಒಳ್ಳೆಯರ್ಗೆ ಕಾಲಿಲ್ಲ ಅಂತಾರಲ್ಲ, ಇದಕ್ಕ ಅಂತಾರ ನೋಡು. ನಾ ಕರೆ ಹೇಳಾಕತ್ತನಿ ಇವ ಹೇಳುರು ನಂಬಾಳ್ ನೋಡಿಕಿ ಜಯಕ್ಕ, ಮತ್ತು ನನ್ನ ಗಂಡನಂತ ಗಂಡ ಇಲ್ಲ ಅಂತಾಳು. ನಾ ಎದಕ್ ಸುಳ್ಳು ಹೇಳಿ ಗಿರ್ಜಕ್ಕ? ನಾ ಕರೆಗೂ ಕಣ್ಣಾರೆ ಕಂಡಿದ್ದನ್ನ ಹೇಳಾಕತ್ತನಿ. ಇವತ್ತ ನಮ್ಮ ಅಕ್ಕ ಧಾರವಾಡಕ್ಕೆ ಬಂದಿದ್ಲು, ನಾನು ಹೋಗಿದ್ನೆ. ಆಯ್ಕೆ ಬರೋದು ಹೊತ್ತಾತು. ಅದಕ್ಕೆ ನಾನು ಆಕೆ ಏನಂದಿದ್ಲು, ನಾ ಬರೋದು ಹೊತ್ತಾದ್ರೆ ಅಲ್ಲೇ ಪಾರ್ಕ್ ಐತಿ, ಅಲ್ಲೇ ಕುಂದ್ರು ಬರ್ತಾನೆ ಅಂತ ಹೇಳಿದ್ಲು. ಅದಕ್ಕೆ ಮತ್ತೆ ಇನ್ನೆಲ್ಲಿ ಹೊರಗೆ ನಿಂದ್ರು ತಡಿ ಅಂತೇಳಿ ಆ ಪಾರ್ಕ್ನ್ಯಾಗ ಕುಂದ್ರಬೇಕಂತ ಹೋಗಿದ್ನಿ ನಾನು. ಅಲ್ಲೇ ನೋಡಿ ನಾನು ಶಂಕರಣ್ಣಾರ್ನ ಜಾಜಿನ ಇಬ್ರು ಅವ್ರು ಕೂತ್ಕೊಂಡು ಗುಸು ಗುಸು ಪಿಸು ಪಿಸು ಮಾತಾಡೋದನ್ನ, ಆಕಿ ಮದ್ವೆ ಆಗ ನನ್ನ ಅಂದಿದ್ದನ್ನ ಅಕ್ಕನಿ ಅಂತ ಹೇಳಿ ಆ ಒಂದಿದ್ದು ಎಲ್ಲ ಕೇಳೇನಿ ಇವ ನಾನು. ಅದಕ್ಕೆ ಇವ ನಮ್ಮ ಜೈಗೆ ಮೋಸ ಮಾಡಕತ್ತಾರ ಶಂಕರ ಶಂಕರಣ್ಣಾರು, ಹೇಳ್ಬೇಕು ನಮ್ಮ ಜೈಗೆ ಅಂತೇಳಿ ನಾ ಓಡೋಡ್ ಬಂದು ಹೇಳಿದ್ರು. ಏನ ಜೈ ಹಿಂಗಂತಾಳ ಇವ ನನಗೆ ಜಯಕ್ಕ? ಹೌದಾ, ನೀ ಕರೆಗೂ ನೋಡಿಯಾ? ಹೂನೇವ, ನನ್ನ ಕಣ್ಣದವಲ್ಲಿ ಬ್ಯಾಡ ಚಸ್ಮಾ ಹಾಕೊಂಡನಿ. ಹಂಗ ಬರೇ ಗಣ್ಣಾಗಿದ್ರ ನಂಬೇಡ ಅಂತಿದ್ ನಾನು, ಮತ್ತ ಮ್ಯಾಲ ಚಸ್ಮಾ ಬೇರೆ ಹಾಕೊಂಡನಿ. ಹ್ಮ್ ಇದ ಕಣ್ಣಿಲೆ ನೋಡೇನಿ ಇವ, ಪಕ್ಕಾ ನೋಡೇನಿ. ಅವ್ರ ಅವ್ರು ಬಾಂಡ್ಲಿ ಗಂಡ ಬಾಂಡ್ಲಿ ಗಂಡ ಅಂತಾಳಲ್ಲ ಜಯಕ್ಕ, ಅವ ಶಂಕರಣ್ಣನ ಹ್ಞೂ ಜಯಕ್ಕನ ಬಾಂಡ್ಲಿ ಗಂಡ ಅವನ್ನ ನೋಡೇನಿ.
ಹೌದಾ ನಿರ್ಮಲಾ, ನನಗೂ ಡೋಟ್ ಇತ್ತು. ಹ್ಞೂ, ಈಗೊಮ್ಮೆ ಹಿಂದಕ್ಕ ಜಾಜಿ ಬಂದಿದ್ಲಲ್ಲ ಇವ್ರ ಮನೆಗೆ, ಅವಾಗ ನನಗೆ ಡೋಟ್ ಬಂದಿತ್ತು. ಅಂದ್ರ ಮತ್ತೆ ಜಯಕ್ಕೆ ಏನಾರ ಅನ್ಕೋತಾಳಂತೇಳಿ ಸುಮ್ಮನೆ ಆಗಿದ್ನಿ ನಾನು. ಈಗ ಹಿಂಗೆ ಮಾಡಕತ್ತಾರನ?
ಹಾ, ಬಂದಿತ್ತಿಲ್ಲ ನಿನಗೂ ಡೋಟ್ ಗಿರ್ಜಕ್ಕ? ಹಂಗ ನೋಡು, ನನಗೂ ಡೋಟ್ ಬಂದಿತ್ತು. ಹೇಳಿರ ಕೇಳಿಲಿಕ್ಕೆ ಹೋಗ್ಲಿ ಬಿಡು, ನನಗೆ ಯಾಕೆ ಬೇಕಾ ನಿನ್ನ ಸುದ್ದಿ ಅಂತೇಳಿ ನಾ ಸುಮ್ಮನೆ ಆಗಿದ್ನಿ. ಆದ್ರೆ ಇವತ್ತ ಕಣ್ಣಾರ ನೋಡೀನಿ ನಾನು, ಅದಕ್ಕೆ ಹೇಳಾಕ್ ಬನ್ನಿ. ಮತ್ತೆ ಹಿಂದಾಗಡೆ ಏನಾರ ಆಗಿಂದ ಅಯ್ಯ ನಾ ನೋಡಿದ್ನ ಅಂದ್ರ ಅಯ್ಯ ನೋಡಿ ಹೇಳಿಲ್ಲ ನೋಡಿ ನೀನು, ನಿನಗೂ ಇದ ಬೇಕಾಗಿತ್ತು ಅಂತೇಳಿ ಜೈ ಅಳ್ತಾ ತಡಿ ಅಂತೇಳಿ ಹೇಳಾಕ್ ಬಂದ್ರ ನನಗ ಬಾಯಿ ಬಂದಂಗೆ ಬೈತಾಳು. ಎಷ್ಟು ಇದ್ದಿತ್ತಿಕ್ಕಿದು.
ಅಲ್ಲೇ ನಿರ್ಮಲಾ, ನೋಡಿ ಎದಕ್ ಸುಮ್ಮನೆ ಆದಿ ನೀನು?
ಅಯ್ಯಯ್ಯ, ನೋಡಿ ಅದಕ್ಕೆ ಸುಮ್ಮನೆ ಆದಂದ್ರ ಮತ್ತೇನ್ ಮಾಡ್ಬೇಕಿತ್ತು? ಹೋಗಿ ಕೇಳ್ಬೇಕಿತ್ತನ ಅವ್ರನ್ನ, ಬೇಯ್ಬೇಕಿತ್ತನ? ಹ್ಞೂ, ಬೇಕೋದ್ರ ಬೇಸ್ಕೊಂಡ್ರ ಅವ್ರು, ನೀ ಯಾವಕ್ಕೆ ನಡಕ್ ಬಂದು ಕೇಳಾಕ ಅನ್ನೋದಿಲ್ಲನ? ಅದಕ್ಕೆ ಮಾತ್ರ ಸುಮ್ಮನೆ ಆದ್ನಿ ನಾನು.
ಯಾವಾಗ ಹಂಗಲ್ಲ ಬೇ ಅಂದಿಲ್ಲ ನಾನು. ಫೋನ್ ಇದ್ದಿದ್ರೆ ಇಡಿಯ ಮಾಡ್ಕೋಬೇಕಿಲ್ಲ ನೀನು, ಅದನ್ನ ತೋರ್ಸಾಕ್ ಬರ್ತಿದ್ದ ಜಯಕ್ಕಗ, ಅವಾಗರ ನಂಬ್ತಿದ್ಲ ಆಕೆ.
ಯಾವಾಗ ಯವ್ವ, ನನ್ನ ಕಡೆ ಎಲ್ಲೈತಿ ಫೋನು? ನಮ್ಮ ಮನ್ಯಾಗಿರೋದು ಒಂದ ಫೋನು. ನನ್ನ ಗಂಡ ತೊಗೊಂಡು ಹೊಕ್ಕಾನ ಚಂದ ಮಠ. ಹ್ಞೂ, ಕೊಡ್ದ ನನಗೆ ರಾತ್ರಿ ಕೊಡ್ತಾನವ. ಅವಾಗ ಒಂದಿಟ್ಟು ನನ್ನ ತವ್ರ ಮನಿ ಫೋನ್ ಹಚ್ಚಿ ಮಾತಾಡ್ತಾನೆ, ಇಲ್ಲಂದ್ರ ಅದು ಇಲ್ಲ. ಹ್ಞೂ, ಅದ್ರಾಗ ರೊಕ್ಕ ಇಲ್ಲಿಕ ಯಾ ಫೋನು ಇಲ್ಲ ಏನಿಲ್ಲ. ನನ್ನ ಕಡೆ ಫೋನ್ ಇಲ್ಲ ಯವ್ವ, ಹೆಂಗ್ ಮಾಡ್ಕೊಲ್ಲ ಇಡೀ? ನನ್ನ ಕಡೆ ಏನಾರ ಫೋನ್ ಇತ್ತಂದ್ರ ಮತ್ತೆ ನಾನು ಇಡೇ ಮಾಡ್ಕೊಂಡ ಬಿಡ್ತಿದ್ನಿ. ಇಲ್ಲ ಮತ್ತೆ ಹೆಂಗ್ ಮಾಡ್ಲಿ ನಾನು? ಅದಕ್ಕೆ ಮತ್ತೆ ನೋಡಿದ್ದು ಹೇಳಾಕ್ ಬಂದ್ರ ಹಿಂಗೆ ಮಾತಾಡ್ತಾಳ ಈಕಿ. ನೀನ ಗಿರ್ಜಕ್ಕ, ಕರೆ ಮಾತಾಡೋರ್ಗೆ ಸತ್ಯ ಹೇಳಾರ್ಗೆ ಮಾನಿಲ್ಲ ಬಿಡು. ಇದು ಬಾಯಿಗೆ ಬಂದಂಗೆ ಬೇದ್ ಹೋದ್ ನೋಡು, ನನಗೆ ಎದಕ್ ಬೇಕಾಗಿತ್ತನ ಏನ ಚಲೋ ಆಗ್ಲಂತ ಹೇಳಾಕ್ ಬಂದ್ರ ಇಟ್ಟು ಬೈತಾಳ. ಏನಾರ ಮಾಡ್ಕೊಂಡು ಹೋಗ್ವಾಳ. ಆಕಿ ಗಂಡ, ಆಕಿ ಮನಿ, ಆಕಿ ಜೀವನ, ಆಕಿ ಸಂಸಾರ, ನನಗೆ ಎದಕ್ ಬೇಕಾಗೈತಿ? ಹೊಕ್ಕನಿ. ಹ್ಞೂ ಹ್ಞೂ ಪಾಪ ಜೈ ಅಂತ ಹೇಳಾಕ್ ಬಂದ್ರ ನನಗ ಎಷ್ಟು ದಿಮಾಕ್ ತೋರಿಸ್ತಾಳ ನೋಡು ಬೆಂಡ್ಲಿ. ನಾಳೆ ಆಕಿನ್ ಕಟ್ಕೊಂಡ್ ಬಂದು ಮನ್ಯಾಗ ಕುಂದಿರ್ತಾನಲ್ಲ, ಹ್ಞೂ ಸೌತೆ ಬರ್ತಾಳಲ್ಲ ಸ್ವಾಟಿ ತಿವ್ಯಾಕತ್ಲಂದ್ರ ಅವಾಗ ಗೊತ್ತಾಕತಿ ಬೆಂಡ್ಲಿ.
ನನಗೆ ಯಾಕೆ ಈಕಿ ನಿರ್ಮಲ ಹೇಳಾಕತ್ತಿದ್ದು ಕರೆ ಅನ್ನಿಸ್ತತಿ. ಹಾ, ಆ ಶಂಕರಣ್ಣಾರ್ ನೋಡ್ರ ಡೋಟ್ ಬಂದಿತ್ತು ನನಗೂ ಮೊನ್ನೆ. ಫೋನ್ಯಾಗ ಮಾತಾಡಬೇಕಾದ್ರ ನಾ ಹಿಂದೆ ಬಂದಿದ್ದಕ್ಕ ಆ ಅಂತೇಳಿ ಗಾಬರಿ ಆದ್ರವ್ರು. ಯಾರು ಕೂಡ ಮಾತಾಡಕತ್ತಾರು ಅಂತೇಳಿ ನಾನು ಯೋಚನೆ ಮಾಡಾತಿದ್ನಿ. ಹಾ, ಏನೇ ಇರ್ಬೋದು ಬಿಡಂತ ಸುಮ್ಮನೆ ಆದ್ನಿ. ಹಿಂಗೆಲ್ಲ ನಡಿಸ್ಯಾರನೇವ್ರು? ಹಾ ಹಾ, ಏನೇ ನಡಿಸ್ಯಾರು. ಏನಾರ ಮಾಡ್ಬೇಕಲ್ಲ, ಏನಾರ ಒಂದು ಪಿಲ್ಯಾನ ಮಾಡಿ ಪತ್ತೆ ಮಾಡ್ಬೇಕು. ಜಯಕ್ಕ ಹೇಳಿರ ಜಯಕ್ ನಂಬುದಿಲ್ಲ, ಆಕಿ ಗಂಡನ ನಂಬ್ತಾಳು. ಇವ್ವ ನಮ್ಮ ಜಯಕ್ಕ ಬೇಕವ್ವ, ಗಂಡ ಏನ್ ಮಾಡಿರು ಮತ್ತು ನನ್ನ ಗಂಡಂತ ಗಂಡ ಇಲ್ಲ ಅಂತೇಳಿ ಅವ್ನು ಹೇಳಿದ್ದೆಲ್ಲ ನಂಬುತ್ತಾಳು. ಈಗ ಈಕಿಗೆ ಹಂಗೆ ಹೇಳಿರ್ ಕೇಳುದಿಲ್ಲ, ಏನಾರ ಸಾಕ್ಷಿ ಸಮೇತ ಹಿಡಿದು ಹೇಳ್ಬೇಕು, ಏನಾರ ಪಿಲ್ಯಾನ ಮಾಡ್ಬೇಕು.
ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.